Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ನಮ್ಮ ಮನೆಯಲ್ಲೇ ಬೆಳೆದಂತಹ ದುಂಡು ಮಲ್ಲಿಗೆಯಿಂದ ಒಂದು ಅತ್ತರ್ ತಯಾರಿಸುವುದು ಹೇಗೆ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡೋಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಇದು ನೋಡಿ, ನಾನು ನಮ್ಮ ಮನೆಯಲ್ಲೇ ಬೆಳೆದಂತಹ ದುಂಡು ಮಲ್ಲಿಗೆ. ನಾ ಹೇಳೋದಿಷ್ಟೇ, ಹೆಣ್ಮಕ್ಳಿಗೆ ಮಳೆಗಾಲದಲ್ಲಿ ಒಂದು ಕಟ್ಟಿಂಗ್ ಹಚ್ಚಿಬಿಟ್ರೂ ಸಾಕು, ಪ್ರತಿ ವರ್ಷ ಮಳೆಗಾಲದಲ್ಲಿ ಸಾವಿರ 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 ಹೂವುಗಳನ್ನು ಅದು ನಮಗೆ ಕೊಡುತ್ತೆ, ತನ್ನ ಋಣವನ್ನು ತೀರಿಸತ್ತೆ ಅನ್ನುವಂಥದ್ದು. ಇಲ್ಲಿ ನೋಡಿ, ಭಟ್ಕಳ ಮಲ್ಲಿಗೆ ಅಂತ ಹೇಳಿ ಕರಿತೇವೆ. ಇದು ಎಷ್ಟು ಚೆನ್ನಾಗಿದೆ ನೋಡಿ. ಒಂದು ಸತಿ ಒಂದು ಕಡ್ಡಿ ಹಚ್ಚಿಬಿಟ್ರೆ ಆಯಿತು ಮಳೆಗಾಲದಲ್ಲಿ. ಇಲ್ಲ ಕಟ್ಟಿಂಗ್ ಕೂಡ ಸಿಗುತ್ತೆ. ನೀವು ಆ ಕಟ್ಟಿಂಗನ್ನು ಮಳೆಗಾಲದಲ್ಲಿ ಹಚ್ಚಿಬಿಟ್ರೆ ಖಂಡಿತವಾಗ್ಲೂ ಅದು ನಕ್ಷತ್ರದ ಹೂ ಥರ ನಿಮ್ಮ ಮನೆಯನ್ನು ಅರಳುತ್ತೆ, ಸೊಬಗನ್ನು ಕೊಡುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾನು ಹೇಳೋದಿಷ್ಟೇ, ವಿಶೇಷವಾಗಿ ಈ ಒಂದು ಮಲ್ಲಿಗೆ ಇದೆಲ್ಲ ತುಂಬ ಫ್ರಾಗ್ನೆನ್ಸ್ ಇದೆ, ಅಂದರೆ ವಾಸನೆ ಯುಕ್ತವಾಗಿದೆ. ಈ ಒಂದು ವಾಸನೆಯು ನಮ್ಮ ಒಂದು ಬ್ರೈನಿಗೆ ತಾಗಿದಾಗ ಖಂಡಿತವಾಗಲೂ ನಮ್ಮ ಒಂದು ಮಾನಸಿಕ ಸ್ಥಿತಿಗತಿಗಳು ಕೂಡ ಸಂತೋಷವಾಗಿರುತ್ತೆ. ಬೇಕಾದ್ರೆ ನೀವು ಅಬ್ಸರ್ವೇಷನ್ ಮಾಡಿ, ಮಲ್ಲಿಗೆ ಹೂ ಹತ್ರ ಹೋದಾಗ ಅದರ ಒಂದು ವಾಸನೆಯನ್ನು ತೆಗೆದುಕೊಂಡಾಗ ನಮ್ಮ ಮನಸ್ಸು ಗೊತ್ತಿಲ್ಲದ ಹಾಗೆಯೇ ಸಂತೋಷದಾಯಕವಾಗುತ್ತೆ ಅನ್ನೋದನ್ನು. ಯಾಕಂದರೆ ಅಲ್ಲಿರುವಂಥ ಫ್ರಾಗ್ನೆನ್ಸು ನಮ್ಮ ಬ್ರೈನ್ ಸೆಲ್ಗಳನ್ನು ಉತ್ತೇಜನಗೊಳಿಸುತ್ತೆ ಅನ್ನುವಂಥದ್ದು. ಇಲ್ಲಿ ನೋಡಿ, ನಮ್ಮ ಮನೆಯಲ್ಲೇ ಬೆಳೆದಂತಹ ಒಂದು ದುಂಡು ಮಲ್ಲಿಗೆ ಕೂಡ ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ಇದು ಕೂಡ ಅಷ್ಟೇ, ಹೆಣ್ಮಕ್ಳು ಮಳೆಗಾಲದಲ್ಲಿ ಒಂದು ಕಟ್ಟಿಂಗ್ ಹಚ್ಕೊಂಡ್ಬಿಟ್ರೆ ಖಂಡಿತವಾಗ್ಲೂ ಭಾಳ ಚೆನ್ನಾಗಿರುತ್ತೆ. ದೊಡ್ಡ ದೊಡ್ಡ ಹೂಗಳನ್ನು ಕೂಡ ಬಿಡುತ್ತೆ. ಇದು 7 ಸುತ್ತಿನ ದುಂಡು ಮಲ್ಲಿಗೆ ಅಂತ ಹೇಳಿ ನಾವು ಕರಿತೇವೆ. ಹಾಗಾಗಿ ಎಷ್ಟು ಸಾಧ್ಯವೋ ಅಷ್ಟು ಹೆಣ್ಮಕ್ಳು ಮನೆಯಲ್ಲೇ ಹೂವನ್ನು ಬೆಳ್ಕೊಳ್ಳೋದ್ರಿಂದ ಬಹುಶಃ ದೇವರ ಒಂದು ಪೂಜೆಗಾಯಿತು, ನಮ್ಮ ಮಾನಸಿಕ ಸಂತೋಷಕ್ಕೂ ಆಯಿತು. ಇದರ ಒಂದು ಫ್ರಾಗ್ನೆನ್ಸ್ ಎಷ್ಟಿರುತ್ತೆ ಅಂತಂದರೆ, ಬಹಳ ಬಹಳ ಹತ್ತಿರ ಹೋಗಿ ನಿಂತಾಗ ಆ ಒಂದು ಫ್ರಾಗ್ನೆನ್ಸು ನಮ್ಮ ಮನಸ್ಸನ್ನು ಅಷ್ಟು ಸಂತೋಷಗೊಳಿಸುತ್ತೆ. ಯಾಕಂತಂದರೆ ನಾನು ಒಮ್ಮೆ ಹಿಂದೊಮ್ಮೆ ಹೇಳಿದ್ದೆ, ನಾವು ಏನನ್ನು ಸೃಷ್ಟಿಸಲಾರೆವು ಅಂತ ಹೇಳಿ. ಇವೆಲ್ಲ ನಾವು ಸೃಷ್ಟಿ ಮಾಡೋಕ್ಕಾಗತ್ತಾ? ಪ್ರತಿಯೊಂದು ಕೂಡ ಪರಮಾತ್ಮನ ಒಂದು ಸೃಷ್ಟಿಯೇ ಅಲ್ವಾ? ಈ ಫ್ರಾಗ್ನೆನ್ಸ್ ಕೂಡ ನಾವು ಸೃಷ್ಟಿ ಮಾಡೋಕ್ಕಾಗತ್ತಾ? ಇಲ್ಲ ತಾನೇ. ಪ್ರತಿಯೊಂದು ಕೂಡ ಪರಮಾತ್ಮನ ಒಂದು ಸೃಷ್ಟಿಯಾದ್ರಿಂದ ನಾ ಹೇಳ್ತೇನೆ, ಪ್ರತಿಯೊಂದು ಹೂವುಗಳಲ್ಲಿ, ಹಣ್ಣುಗಳಲ್ಲಿ, ಈ ರೀತಿಯಾದಂತಹ ಗಿಡಗಳಲ್ಲಿ ಪರಮಾತ್ಮ ಅಡಗಿದ್ದಾನೆ, ಅಡಗಿ ಕೂತ್ಬಿಟ್ಟಿದ್ದಾನೆ, ಆ ಒಂದು ರೂಪದಲ್ಲಿ ನಮಗೆ ತೋರಿಸ್ತಾನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಒಂದು ಹೂವನ್ನು ನಾವು ಸೃಷ್ಟಿಸುವಂತಹ ಶಕ್ತಿ ನಮಗಿಲ್ಲ. ಎಷ್ಟೇ ಬುದ್ಧಿವಂತಿಕೆ ಇದ್ದರೂ ನಾವು ಒಂದು ಹೂವನ್ನು ಕೂಡ ನಾವು ಸೃಷ್ಟಿಸಲಾರೆವು. ಹಾಗಾಗಿ ಪರಮಾತ್ಮ ಏನು ಕೊಟ್ಟಿದ್ದಾನೆ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದರೆ ಖಂಡಿತವಾಗ್ಲೂ ಆ ದೈವ ನಮ್ಮನ್ನು ಒಲಿಯುತ್ತೆ ಅನ್ನೋದನ್ನು ಹೇಳೋದಕ್ಕೆ ನಮ್ಮ ಹೆಣ್ಮಕ್ಳಿಗೆ ಇಷ್ಟಪಡ್ತೇನೆ.
ಕನ್ನಡದಲ್ಲಿ ಒಂದು ಹಾಡಿದೆ, ಅಚ್ಚ ಮಲ್ಲಿಗೆ ಹೂವು ಒಪ್ಪಿಕೋ ಮಲ್ಲಯ್ಯ, ಒಪ್ಪುವೆಯೋ ನೀ ಇಲ್ಲವೋ ನೀನೇ ಹೇಳಯ್ಯ ಅಂಥೇಳಿ ಆ ಒಂದು ಹೆಣ್ಮಗಳು ಹಾಡು ಹೇಳ್ತಾಳೆ. ಅಂದರೆ ಈ ಒಂದು ಅಚ್ಚ ಮಲ್ಲಿಗೆ ಹೂವು ನಿನ್ನದೇ ಆದಂತಹ ಈ ಒಂದು ಸೃಷ್ಟಿ ನಿನಗೆ ಅರ್ಪಿಸ್ತಾ ಇದ್ದೇನೆ, ನೀವು ಒಪ್ಕೋತೀಯೋ ಇಲ್ಲವೋ ಅಂತ ಆ ಹೆಣ್ಮಗಳು ಕೇಳ್ತಾಳೆ. ಯಾಕಂದರೆ ಒಪ್ಕೊಳ್ಳೇಬೇಕು ಪರಮಾತ್ಮ, ಯಾಕಂದರೆ ಅವನೇ ಸೃಷ್ಟಿಸಿದ್ದಲ್ವ, ಇಷ್ಟು ಸುಂದರವಾದ ಹೂವುಗಳನ್ನು ಸೃಷ್ಟಿಸಿದ ಅವನೇ ತಾನೇ. ಹಾಗಾಗಿ ಅವನು ಒಪ್ಕೊಂಡೇ ಒಪ್ಕೊಳ್ತಾನೆ. ಆ ಒಪ್ಪಿಸುವುದೇ ಒಂದು ನಮ್ಮ ಒಂದು ಸೇವೆ, ಬೆಳೆಯುವುದೇ ಒಂದು ಸೇವೆ, ಪರಮಾತ್ಮನಿಗೆ ಒಪ್ಪಿಸುವುದೇ ಒಂದು ಸೇವೆ ಅಂಥೇಳಿ ನಾನು ನನ್ನ ಹೆಣ್ಮಕ್ಳಿಗೆ ಹೇಳೋಕ್ಕೆ ಬಯಸ್ತೇನೆ. ಈಗ ಇದರಿಂದ ಎಣ್ಣೆಯನ್ನು ಈಸಿಯಾಗಿ ತಯಾರಿಸುವುದು ಹೇಗೆ, ಅತ್ತರನ್ನ ತಯಾರಿಸಿ ಮಕ್ಕಳಿಗೆ ಹಚ್ಚಿ ಆವಾಗ ಬಹಳ ಬಹಳ ಖುಷಿಯಾಗುತ್ತೆ ಅಂತ ನಮ್ಮ ಹೆಣ್ಮಕ್ಳಿಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಆಲ್ರೆಡಿ ಅತ್ತರೆಣ್ಣೆಯನ್ನು ಮಾಡಿ ಇಟ್ಟಿದ್ದೇನೆ. ಅದು ಈಗ ನಾನು ಹೊಸದಾಗಿ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನಿಮಗೆ ತೋರಿಸ್ತಿದ್ದೇನೆ. ಇದು 3 ದಿವಸ ಆಗಿದೆ ಹೂವುಗಳು. ಆ ಎಣ್ಣೆ ಒಳಗೆ ಸ್ವಲ್ಪ ಡಿಪ್ ಮಾಡಿಬಿಡಿ. ನಂತರದಲ್ಲಿ ಸ್ವಲ್ಪ ಕಾಯಿಸಿದ್ರೆ ಸಾಕು, ತನ್ನ ಎಲ್ಲ ಸಾರವನ್ನು ಮಲ್ಲಿಗೆ ಇರುವಂಥ ಮಲ್ಲಿಗೆ ಎಣ್ಣೆ ಇದೆಯಲ್ಲ, ಅದು ತೆಂಗಿನ ಎಣ್ಣೆಗೆ ತನ್ನ ಒಂದು ವಾಸನೆಯನ್ನು ಕನ್ವರ್ಟ್ ಮಾಡ್ಕೊಂಡ್ಬಿಡುತ್ತೆ. ಆವಾಗ ವೇಗವಾಗಿ 5 ನಿಮಿಷದಲ್ಲೇ ಅತ್ತರು ತಯಾರಾಗುತ್ತೆ ಅಂತ ನನ್ನ ಹೆಣ್ಮಕ್ಳು ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ಸ್ವಲ್ಪ ನಮ್ಮ ಮನೆಯಲ್ಲಿ ಬೆಳೆದಂತಹ ದೇವರ ಪ್ರಸಾದ ರೂಪದಲ್ಲಿ ಬಂದಂತಹ ಈ ಒಂದು ಹೂವನ್ನು ಸ್ವಲ್ಪ ಎಣ್ಣೆಗೆ ಹಾಕಿದ್ದೇನೆ, ಮೇಲ್ಗಡೆ ಎಣ್ಣೆ ಹಾಕ್ತೇನೆ. ಈಗ ನೋಡಿ, ಈಗ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ತೇನೆ. ಹೀಗೆ ಸ್ವಲ್ಪ ಜಾಸ್ತಿನೇ ಹಾಕಿ ಕೊಬ್ಬರಿ ಎಣ್ಣೆನ. ಈಗ ಒಂದು ಸ್ವಲ್ಪ ಸ್ಟರ್ ಮಾಡಿಬಿಡಿ ನೋಡಿ, ಸ್ವಲ್ಪ ಹೊಂಬಣ್ಣಕ್ಕೆ ಬರುತ್ತಲ್ವ ಈ ಹೂವುಗಳು. ಇದು 2-3 ದಿವಸ ಮಾಡಬೇಕು. ಅವಾಗ ಒಂದು ಏರ್ ಟೈಟ್ ಬಾಟಲಲ್ಲಿ ಇದನ್ನು ಹೀಗೆ ಮಾಡಿ ಡಿಪ್ ಮಾಡಿ ಇಟ್ಟುಬಿಡಿ. ಆವಾಗ ತನ್ನ ಎಲ್ಲ ಸಾರವನ್ನು ಬಿಟ್ಕೊಳ್ತದೆ ಅದು, ತನ್ನ ಒಂದು ಎಲ್ಲ ಸಾರವನ್ನು ಹೀಗೆ ಬಿಟ್ಕೊಳ್ತದೆ. ಎಷ್ಟು ಚೆನ್ನಾಗಿದೆ, ಇದೇ ಒಂದು ಹೂವಿನ ರಂಗೋಲಿ ಥರ ಕಾಣ್ತಾ ಇದೆ ನೋಡಿ. ಅಲ್ಲಿ ವಾಸನೆ ತುಂಬ ಮಲ್ಲಿಗೆ ಹೂವಿನ ವಾಸನೆ ಬರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಾಯ್ತಲ್ವಾ. ಆಲ್ರೆಡಿ ತನ್ನ ಎಲ್ಲ ಸಾರವನ್ನು ಕೊಬ್ಬರಿ ಎಣ್ಣೆಗೆ ಬಿಟ್ಕೊಂಡ್ಬಿಡುತ್ತೆ. ಇದು ಬಹಳ ಬಹಳ ವಾಸನೆಯುಕ್ತವಾದಂಥ ಅತ್ತರು. ನೀವು ಎಣ್ಣೆಯನ್ನು ನೀವು ನೋಡಿ ನೋಡಿ ಹಾಕಿ, ಹೂವನ್ನು ಜಾಸ್ತಿನೇ ಹಾಕಬೇಕು, ಹೂವಿನ ಪ್ರಮಾಣ ಜಾಸ್ತಿನೇ ಹಾಕಬೇಕು. ಒಂದು 2-3 ಸಹ ಹೀಗೆ ಮಾಡಿ ಆ ಒಂದು ಮಲ್ಲಿಗೆ ತನ್ನ ಎಲ್ಲ ಸಾರವನ್ನು ಬಿಟ್ಕೊಳ್ತದೆ ಎಣ್ಣೆಗೆ. ಆಲ್ರೆಡಿ ಘಮ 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 ತುಂಬ ವಾಸನೆ ಬರ್ತಾ ಇದೆ, ಆಲ್ರೆಡಿ ಬರ್ತಾ ಇದೆ ನನಗೆ. ನೀವು ಇದನ್ನು ಮಾಡಿ ಒಂದು ಏರ್ ಟೈಟ್ ಹೂವಿನ ಸಮೇತ ಏರ್ ಟೈಟ್ ಬಾಟ್ಲೊಳಗೆ ಹಾಕಿಟ್ಕೊಂಡ್ಬಿಟ್ರೆ ಖಂಡಿತವಾಗ್ಲೂ ಆ ಅತ್ತರ್ ತಯಾರಾಗುತ್ತೆ. ನಂತರ ದಿನಗಳಲ್ಲಿ ನಿಧಾನವಾಗಿ ಸೋಸಿ ಬೇರೆ ಒಂದು ಡಬ್ಬಿಯೊಳಗೆ ಹಾಕಿಟ್ಕೊಂಡಾಗ ಖಂಡಿತವಾಗ್ಲೂ ಕೈಗೆ, ಮುಖಕ್ಕೆ, ಖಾಲಿ ಹಚ್ಕೊಂಡಾಗ ಅಥವಾ ನಿಮ್ಮ ಮಕ್ಕಳಿಗೆ ಹಚ್ಚಿದಾಗ ಬಹಳ ಬಹಳ ವಾಸನೆ, ಮಲ್ಲಿಗೆ ಹೂವಿನ ವಾಸನೆ ಘಮ ಘಮ ಆಗುತ್ತೆ. ಒಂದು ಮನಸ್ಸು ಕೂಡ ಸಂತೋಷವಾಗಿರುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಉರಿಯಲ್ಲೇ ಮಾಡಬೇಕು, ಆಲ್ರೆಡಿ ಆಗಿದೆ. ಇದನ್ನ ಒಂದು ಡಬ್ಬಿಯಲ್ಲಿ ನೀವು ಸೋಸಿ ಇಟ್ಕೊಂಬಿಡಿ, ಖಂಡಿತವಾಗ್ಲೂ ಬಹಳ ವಾಸನೆಯುಕ್ತವಾದಂತಹ ಆಯಿಲು ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಮಲ್ಲಿಗೆ ಎಲ್ಲ ತನ್ನ ಸಾರವನ್ನು ಬಿಟ್ಕೊಳ್ತಾ ಇದೆ. ನೋಡಿ, ಗೊತ್ತಾಗ್ತಿದೆಯಲ್ಲ ಮಲ್ಲಿಗೆ ಎಣ್ಣೆ ಗೊತ್ತಾಗ್ತಾ ಇದೆಯಲ್ಲ ನಿಮಗೆ? ತನ್ನ ಸಾರವನ್ನು ಭಾಳ ಘಮ ಘಮ ಇರುತ್ತೆ. ಹಾಗೆ ಇಟ್ಬಿಡಿ ಇದನ್ನು ಕಂಟೈನರ್ ಹೀಗೆ ಇಟ್ಬಿಡಿ ನೀವು. ಒಂದೆರಡು ಮೂರು ದಿವಸ ಆದ ತಕ್ಷಣ ಒಂದು ಏರ್ ಟೈಟ್ ಬಾಟಲ್ ಹಾಕಿಬಿಡಿ, ತನ್ನ ಎಲ್ಲ ಸಾರವನ್ನು ಬಿಟ್ಕೊಳ್ಳುತ್ತೆ. ಬಹುಶಃ ಮನೆಯಲ್ಲೇ ಅತ್ತರ್ ನೀವು ಯಾಕೆ ಹೆಣ್ಮಕ್ಳು ತಯಾರಿಸ್ಕೋಬಾರ್ದು, ನಿಮ್ಮ ಮಕ್ಕಳಿಗೆ ಯಾಕೆ ಹಚ್ಚಬಾರ್ದು, ಹೂವಿನ ಗಿಡಗಳನ್ನು ಯಾಕೆ ಬೆಳ್ಕೊಳ್ಬಾರ್ದು ಹೆಣ್ಮಕ್ಳೇ ಅಂತ ಈ ವಿಡಿಯೋ ನಿಮ್ಗೆ ತುಂಬ ಉಪಯೋಗ ಆಗುತ್ತೆ ಅಂತ ಹೇಳಿ ಭಾವಿಸ್ತೇನೆ. ಉಪಯೋಗ ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ಹೂಗಳನ್ನು ಬೆಳೀರಿ. ಒಂದು ಪ್ರಕೃತಿಯ ಚಿಟ್ಟೆಯ ಒಂದು ಬೆಳವಣಿಗೆಗೆ ಅಥವಾ ಎಲ್ಲ ದುಂಬಿಗಳ ಒಂದು ಪೋಷಣೆಗೆ ನೀವು ಸಹಾಯಕರಾಗ್ರಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಹೆಣ್ಮಕ್ಳೇ. Thank you so much.